ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಐವತ್ತೊಂದು. ವಿಕ್ರಮ್ ಕೋಪ ಮಾಡಿಕೊಂಡು ಹೋಗಿದ್ದ. ಪಲ್ಲವಿ, ಪಂಕಜ್, ವಿಕ್ರಮಣ್ಣನ ಮನಸ್ಸು ಸರಿಯಿಲ್ಲ, ಮನಸ್ಸಲ್ಲಿ ತುಂಬಾ ನೋವಿದೆ. ಅವರು ಮೇಲ್ನೋಟಕ್ಕೆ ನಿಶಾನ ಮರಿತೀನಿ ಅಂತ ತೋರಿಸ್ಕೊಂಡ್ರು ಅದು ಸಾಧ್ಯ ಇಲ್ಲ ಅಂತ ನಿಮಗೂ ಗೊತ್ತು. ಆರು ವರ್ಷದ ಪ್ರೀತಿ, ಅವಳು ಮೋಸಗಾತಿ ಇರಬಹುದು, ಆದ್ರೆ ಅದರಲ್ಲೂ ವಿಕ್ರಮಣ್ಣ ನಿಶಾನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದಾರೆ. ಅವರ ಪ್ರೀತಿಯಲ್ಲಿ ಸುಳ್ಳು ಮೋಸ ಯಾವುದೂ ಇಲ್ಲ. ವಿಕ್ರಮಣ್ಣ ಈಗ ಇರೋ ಮನಸ್ಥಿತಿಯಲ್ಲಿ ಅವರಿಗೆ ಗೊತ್ತಿಲ್ಲದೆ ಹಾಗೆಲ್ಲ ನಡ್ಕೊಳ್ಳೋದು ಸಹಜ. ಇಂಥ ಪರಿಸ್ಥಿತಿಯಲ್ಲಿ ನಾವು ಅವರ ಜೊತೆ ಸಮಾಧಾನವಾಗಿ ನಡ್ಕೋಬೇಕು. ಪಾಪ ಅವರು ಎಷ್ಟು ನೋವು ಪಡ್ತಿದಾರೋ ಏನೋ ಎಂದು ಕಣ್ಣೀರಿಟ್ಟಳು. ಪಂಕಜ್, ಹೌದು, ಹಾಗಂತ ಸಾನ್ವಿ ಜೊತೆ ಹಾಗೆ ನಡ್ಕೊಳ್ಳೋದು ಸರಿನಾ? ಸಂಜು ಕೋರ್ಟ್ನಲ್ಲಿ ನಡೆದ ಎಲ್ಲ ವಿಷಯ ಅವನ್ಗೆ ಹೇಳಿದ್ದ ಅಲ್ವಾ? ಆ ಹುಡುಗರನ್ನ ಯಾಕೆ ಬಿಡುಗಡೆ ಮಾಡಿಸಿದ್ರು ಅನ್ನೋದು ಅವನ್ಗೆ ಗೊತ್ತಾಯ್ತು ಅಲ್ವಾ? ಅವನು ಹೀಗೆ ನಡ್ಕೋಬಹುದಾ? ಪಾಪ ಸಾನ್ವಿ ದೈಹಿಕವಾಗಿ ಎಷ್ಟು ನೋವು ತಿಂತಿದ್ದಾಳೆ. ಮೊದ್ಲೇ ಅವಳ ಪ್ರೀತಿನ ವಿಕ್ರಮ್ ಹತ್ರ ಹೇಳೋಕಾಗ್ದೆ ಒದ್ದಾಡ್ತಾ ಇದ್ದಾಳೆ. ಜೊತೆಗೆ ಅವಳು ಪ್ರೀತಿಸಿದ ವಿಕ್ರಮ್ ಅವನೇ ಮುಂದೆ ನಿಂತು ಮದ್ವೆ ಮಾಡೋ ದೊಡ್ಡ ನೋವು. ಈಗ ಹೇಳು, ಸಾನ್ವಿಗೂ ನೋವಿದೆ ಅಲ್ವಾ? ಅಂತವಳಿಗೆ ನೋವು ಕೊಟ್ರೆ ನನ್ಗೆ ಕೋಪ ಬರಲ್ವಾ? ಆಗ ಪಲ್ಲವಿ, ನೀವು ಹೇಳೋದು ಸರಿ, ಆದ್ರೆ ಸಾನ್ವಿ ಭೂಮಿ ತಾಯಿ ಇದ್ದ ಹಾಗೆ ಅವಳು ಎಲ್ಲವನ್ನೂ ಸಹಿಸ್ಕೋತಾಳೆ. ಆದ್ರೆ ವಿಕ್ರಮಣ್ಣ ಹಾಗಲ್ಲ. ಅವರ ಮನಸ್ಥಿತಿ ಈಗ ತುಂಬಾ ವೀಕ್ ಆಗಿದೆ, ಅದಕ್ಕೆ ಅವರು ಹಾಗೆ ನಡ್ಕೋತಿದ್ದಾರೆ. ಇಂಥ ಸಮಯದಲ್ಲಿ ನಾವು ಅವರನ್ನ ಅರ್ಥ ಮಾಡ್ಕೊಂಡು ಅವರಿಗೆ ಸಮಾಧಾನ ಮಾಡ್ಬೇಕು, ಅದೇ ಸರಿ ಎಂದಳು ಪಂಕಜ್ನನ್ನು ಕನ್ವಿನ್ಸ್ ಮಾಡುತ್ತಾ. ಪಂಕಜ್ಗೆ ಪಲ್ಲವಿ ಮಾತು ಸರಿ ಎನಿಸಿ, ನೀನ್ ಹೇಳೋದು ಸರಿ, ಪಾಪ ಅವನ ಮನಸ್ಥಿತಿ ಸರಿ ಇಲ್ಲ, ಅದಕ್ಕೆ ಹಾಗೆಲ್ಲ ನಡ್ಕೋತಿದ್ದಾನೆ, ಎಲ್ಲೋದ್ನೋ ಏನೋ ಎನ್ನುತ್ತಾ ಟೆನ್ಷನ್ ನಿಂದ ರಾಹುಲ್ಗೆ ಕಾಲ್ ಮಾಡಿ ನಡೆದ ವಿಷಯವನ್ನೆಲ್ಲ ಹೇಳಿ, ರಾಹುಲ್ ಅವನ ಮನಸ್ಸು ಸರಿಯಿಲ್ಲ, ಅವನು ಸಾನ್ವಿ ಜೊತೆ ನಡೆದುಕೊಂಡ ರೀತಿಗೆ ಬೇಜಾರಾಗಿ ಅವನಿಗೆ ಹೊಡೆದೆ, ಪ್ಲೀಸ್ ಅವನಿಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಅಂತ ಕೇಳಿ ಅವನನ್ನ ಮೀಟ್ ಮಾಡಿ ಸಮಾಧಾನ ಮಾಡು. ಆಗ ರಾಹುಲ್, ಸರಿ ನೀನು ಟೆನ್ಷನ್ ಮಾಡ್ಕೋಬೇಡ, ಸಾನ್ವಿ ಬಗ್ಗೆ ಗಮನ ಕೊಡು, ನಾನು ವಿಕ್ರಮ್ ಎಲ್ಲಿದ್ದಾನೆ ಅಂತ ಕೇಳಿ ಅವನ ಹತ್ರ ಹೋಗ್ತೀನಿ. ಎಷ್ಟೇ ಕೂಗಿದರೂ ತಿರುಗಿ ನೋಡದೆ ವಿಕ್ರಮ್ ಹೊರಟು ಹೋಗಿದ್ದನ್ನು ನೋಡಿ ಪ್ರೀತಮ್ ಸಂಜಯ್ ಇಬ್ಬರು ಬೇಸರದಿಂದ ಒಳಗೆ ಬಂದರು. ಪಲ್ಲವಿ ಪಂಕಜ್ ಬಳಿ ಸೋಫಾದಲ್ಲಿ ಮೌನವಾಗಿ ಏನನ್ನೋ ಯೋಚಿಸುತ್ತಾ ಕುಳಿತಿದ್ದರು. ಪ್ರೀತಮ್ ಪಲ್ಲವಿ ಸಾನ್ವಿ ಎಲ್ಲಿ ಎಂದಾಗ ಏನೋ ನೆನಪಾದವನಂತೆ ಪಂಕಜ್ ಎದ್ದು ಸಾನ್ವಿ ಬಳಿ ಬಂದ. ಅವನ ಹಿಂದೆಯೇ ಬಂದರು. ಎಲ್ಲರನ್ನು ನೋಡಿ ಸಾನ್ವಿಯ ಅಳು ಇನ್ನೂ ಹೆಚ್ಚಾಯಿತು. ಶರಣ್ಯ ಎಷ್ಟೇ ಸಮಾಧಾನ ಮಾಡಿದರೂ ಸಾನ್ವಿ ಅಳುತ್ತಲೇ ಇದ್ದಳು. ಸಾನ್ವಿ ಬಳಿ ಬಂದ ಪಂಕಜ್, ಪ್ಲೀಸ್ ಸಾನ್ವಿ ಅಳ್ಬೇಡ, ಇವತ್ತಿನ ಸ್ಟಿಚಸ್ ಹಾಕಿರೋದು ಓಪನ್ ಆದ್ರೆ ಕಷ್ಟ ಎನ್ನುತ್ತಾ ಅವಳ ಪಕ್ಕದಲ್ಲಿ ಕುಳಿತು ಅವಳ ತಲೆ ನೇವರಿಸಿದ. ನೀತು ಚೇಂಬರ್ಗೆ ಬಂದಳು. ಅವಳ ಕಣ್ಣುಗಳಲ್ಲಿ ನೀರಿತ್ತು. ಅವಳು ಬೇಸರದಲ್ಲಿ ಇದ್ದಿದ್ದನ್ನು ಕಂಡು ಏನನ್ನೂ ಮಾತನಾಡುವ ಧೈರ್ಯವಿಲ್ಲದೆ ಅವಳ ಮೌನ ನೋಡಿ ಅವಳ ಮನಸ್ಸನ್ನು ಅರಿತವನಂತೆ ನಿತಿನ್, ನನ್ನ ಜೊತೆ ಮಾತಾಡೋಕೆ ಭಯ ಆಗುತ್ತಾ? ಭಯ ಪಡ್ಬೇಡ, ನಿನ್ಗೆ ಏನನ್ನಿಸಿದ್ರೂ ನನ್ನ ಜೊತೆ ಮಾತನಾಡಬಹುದು, ಹೇಳ್ಕೋಬಹುದು ಎಂದಾಗ ನೀತು, ಹಾಗೇನಿಲ್ಲ ಸರ್. ನಿತಿನ್, ನೀನು ಹೇಳಿದ್ದನ್ನ ನಾನು ನಂಬಲ್ಲ, ನಿನ್ನ ಮನಸ್ಸಲ್ಲಿ ಏನೋ ಕೊರಿತಿದೆ, ಅದು ಏನು ಅಂತ ನಾನೇ ಹೇಳ್ತೀನಿ.
ಸಾನ್ವಿ ವಿಕ್ರಮ್ನ ಪ್ರೀತಿ ಮಾಡ್ತಿದ್ದಾರೆ. ವಿಕ್ರಮ್ ನನ್ನ ಜೊತೆ ಸಾನ್ವಿ ಮದ್ವೆ ಮಾಡಿಸೋಕೆ ಓಡಾಡ್ತಾ ಇದ್ದಾನೆ ಅನ್ನೋ ವಿಷಯಗಳು ನಿನ್ಗೆ ಗೊತ್ತಾಗಿದೆ. ಅದಕ್ಕೆ ನೀನು ಸಾನ್ವಿ ಬಗ್ಗೆ ಅನುಕಂಪ ತೋರಿಸ್ತಿದ್ದೀಯಾ ಅಲ್ವಾ ಎನ್ನುತ್ತಾ ಅವಳ ಕಡೆ ನೋಡಿದ. ಮತ್ತೆ ಆಶ್ಚರ್ಯದಿಂದ ನೀತು ಅವನನ್ನೇ ನೋಡಿದಳು. ನಿತಿನ್, ಮತ್ತೆ ನಿನ್ನ ಮೌನ ನೋಡಿದ್ರೆ ನಾನು ಹೇಳಿದ್ದು ಸರಿ. ಹಾಗಿದ್ರೆ ನಿನ್ನ ಚಿಂತೆಗೆ ಕೊನೆ ಹಾಡ್ತೀನಿ ಕೇಳು. ನನ್ಗೂ ಸಾನ್ವಿ ವಿಕ್ರಮ್ನ ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತು. ಅದಕ್ಕೆ ನಾನು ಎಲ್ಲರ ಜೊತೆ ಸೇರಿ ಸಾನ್ವಿ ವಿಕ್ರಮ್ನ ಒಂದು ಮಾಡೋ ಪ್ರಯತ್ನ ಮಾಡ್ತೀವಿ. ಇಷ್ಟ ಇದ್ರೆ ನೀನು ನಮ್ಗೆ ಸಹಾಯ ಮಾಡು ಎಂದಾಗ ನೀತು ಮನಸ್ಸಿನಲ್ಲಿ ನಿತಿನ್ ಸರ್ ಸಾನ್ವಿ ಅವರನ್ನ ಮದ್ವೆ ಆಗಲ್ಲ ಅಂದ್ರೆ ಅವರ ಮನಸ್ಸು ಗೆಲ್ಲೋ ಅವಕಾಶ ನನ್ಗೆ ಇದೆ, ನನ್ಗೆ ದೇವ್ರು ಮೋಸ ಮಾಡಿಲ್ಲ ಎಂದು ಖುಷಿ ಪಟ್ಟಳು. ಯಾರೋ ಪೇಷಂಟ್ ಬಂದಿದ್ದರಿಂದ ಇಬ್ಬರ ಮಾತು ಅಲ್ಲಿಗೆ ಮುಗಿಯಿತು. ವಿಕ್ರಮ್ ಹಾಸ್ಪಿಟಲ್ನಲ್ಲಿ ಇದ್ದ ರೂಮ್ಗೆ ಬಂದವನು ಅಲ್ಲಿದ್ದ ವಸ್ತುಗಳನ್ನೆಲ್ಲ ನೆಲಕ್ಕೆ ಬಿಸಾಡಿ ಬೆಡ್ ಮೇಲೆ ಮಲಗಿಕೊಂಡಿದ್ದ. ಅವನನ್ನು ರಾಹುಲ್ ಫೋನ್ ಕಾಲ್ ಎಚ್ಚರಿಸಿತು. ರಾಹುಲ್, ವಿಕ್ರಮ್ ಎಲ್ಲಿದ್ಯಾ? ವಿಕ್ರಮ್, ನನ್ನ ರೂಮ್ನಲ್ಲಿ. ಯಾಕೋ ಆ ಪಂಕಜ್ ನಿನ್ಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಕೇಳು ಅನ್ನ, ಕೋಪ ಮಾಡ್ಕೊಂಡಿದ್ದಾನೆ ಸಮಾಧಾನ ಮಾಡು ಅಂತ ನಿನ್ಗೆ ಹೇಳಿದ್ನ? ಅದೆಲ್ಲ ಬೇಡ, ಅವನ ಅನುಕಂಪ ನನ್ಗೆ ಬೇಡ. ಸಾನ್ವಿ ಮಾಡಿದ್ದು ತಪ್ಪು ಅಂತ ಆ ಕ್ಷಣ ನನಗನ್ನಿಸ್ತು. ಕೋರ್ಟ್ನಲ್ಲಿ ನಡೆದಿದ್ದೆಲ್ಲ ಸಂಜು ಹೇಳಿದ್ದ. ಆದ್ರೆ ಈಗ ಹುಡುಗರು ಒಳ್ಳೆಯವ್ರ ತರ ನಾಟಕ ಮಾಡಿ ಆಮೇಲೆ ಸಾನ್ವಿಗೆ ತೊಂದರೆ ಮಾಡಿದ್ರೆ ಅನ್ನೋ ಯೋಚನೆ ಬಂದಾಗ ಟೆನ್ಷನ್ ಆಯ್ತು. ಅದಕ್ಕೆ ತಾಳ್ಮೆ ಕಳ್ಕೊಂಡು ಅವಳಿಗೆ ಹೊಡೆದೆ. ಅದಕ್ಕೆ ಅವನು ನನ್ನ ಕೆನ್ನೆಗೆ ಹೊಡೆದಿದ್ದಾನೆ ಎಂದ. ಆಗ ರಾಹುಲ್, ವಿಕ್ರಮ್ ಕೋರ್ಟ್ನಲ್ಲಿ ಆ ಹುಡುಗರಿಗೆ ಶಿಕ್ಷೆ ಆಗೋದನ್ನ ತಪ್ಪಿಸಿದ್ರು ಅನ್ನೋ ಕಾರಣಕ್ಕೆ ನೀನು ಸಾನ್ವಿಗೆ ಹೊಡೆದೆ ಅಂತ ಪಂಕಜ್ ನಿನ್ನತ್ರ ಹಾಗೆ ನಡ್ಕೊಂಡ ಅಂತ ನೀನು ಅನ್ಕೊಂಡಿದ್ಯಾ? ನಿಜವಾದ ಕಾರಣ ಬೇರೆನೇ ಇದೆ ಕಣೋ, ಹೇಳಿದ್ರೆ ಮತ್ತೆ ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯೋ ಗೊತ್ತಿಲ್ಲ ಎಂದ ಬೇಸರದಲ್ಲಿ. ಆಗ ವಿಕ್ರಮ್, ಏನಾಯ್ತೋ ಬೇಗ ಹೇಳೋ, ನನ್ಗೆ ಟೆನ್ಷನ್ ಆಗ್ತಿದೆ. ರಾಹುಲ್, ಸಾನ್ವಿ ಎಡವಿ ಬಿದ್ದು ಅವರಿಗೆ ಗಾಯ ಆದ ಜಾಗಕ್ಕೆ ಮತ್ತೆ ಪೆಟ್ಟಾಗಿ ತುಂಬಾ ಬ್ಲಡ್ ಇದೆ, ಆರು ಸ್ಟಿಚಸ್ ಹಾಕ್ಬೇಕಾಯ್ತು. ವಿಕ್ರಮ್, ನೀನು ಸಾನ್ವಿ ಬಗ್ಗೆ ಕೇರ್ ತಗೋಬೇಕಿತ್ತು. ಗಾಯ ಆದ ದಿನವೇ ಸ್ಟಿಚಸ್ ಹಾಕಿದ್ರೆ ಗಾಯ ಸೆವೆಂಟಿ ಪರ್ಸೆಂಟ್ ವಾಸಿಯಾಗಿರ್ತಿತ್ತು. ಗಾಯಕ್ಕೆ ಬರೀ ಮೆಡಿಸಿನ್ ಬ್ಯಾಂಡೇಜ್ ಅಷ್ಟೇ ಹಾಕಿದ್ಯಾ, ಇಂಜೆಕ್ಷನ್ ಟ್ಯಾಬ್ಲೆಟ್ ಕೊಟ್ಟಿದ್ಯಾ, ಇದರಿಂದ ಗಾಯ ವಾಸಿಯಾಗಿಲ್ಲ. ಓಪನ್ ಆಗಿದ್ದ ಗಾಯಕ್ಕೆ ಸ್ಟಿಚ್ ಅವಶ್ಯಕತೆ ಇತ್ತು. ನಿನ್ನಂತ ಡಾಕ್ಟರ್ ಇಂಥ ತಪ್ಪು ಮಾಡೋಕೆ ಸಾಧ್ಯನಾ? ಏನಾಗಿದ್ಯೋ ನಿನ್ಗೆ? ಪ್ಲೀಸ್ ನಿನ್ನ ಜೀವನದಲ್ಲಿ ನಡೆದ ಪ್ರೀತಿ ಅನ್ನೋ ಘಟನೆನ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡು. ಹಾಗೇನಾದ್ರೂ ನೀನು ಅದೇ ನೆನಪಲ್ಲೇ ಇದ್ದು ನಿನ್ನ ಮನಸ್ಸನ್ನ ಪದೇ ಪದೇ ಹಾಳ್ ಮಾಡ್ಕೋತಿದ್ರೆ ನಿನ್ನ ಲೈಫ್ ಹಾಳಾಗತ್ತೆ. ಜೊತೆಗೆ ನಿನ್ನ ಸುತ್ತಮುತ್ತ ಇರೋ ನಿನ್ನನ್ನ ಪ್ರೀತಿಸೋ ಜನಕ್ಕೆ ನಿನ್ನಿಂದ ನೋವಾಗುತ್ತೆ. ಅದಕ್ಕೆ ಅವಕಾಶ ಕೊಡ್ಬೇಡ, ತಪ್ಪು ತಿಳ್ಕೊಬೇಡ. ನಾನು ನಿನಗೆ ನೋವು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾತಾಡ್ತಿಲ್ಲ. ನಿನ್ನ ಮನಸ್ಥಿತಿ ಸರಿ ಇಲ್ಲ, ಕಾಲ ಮೀರೋ ಮುಂಚೆ ಅದನ್ನ ಸರಿಪಡಿಸ್ಕೊ ಅಂತ ಹೇಳ್ತಾ ಇದ್ದೀನಿ. ತಪ್ಪಾಗಿದ್ರೆ ಕ್ಷಮಿಸೋ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ರಾಹುಲ್ ಮಾತು ಕೇಳಿದ ನಂತರ ವಿಕ್ರಮ್ ಮನಸ್ಸು ನೋವಿನಿಂದ ಚೀರುತ್ತಿತ್ತು. ಅಯ್ಯೋ, ಏನಾಗಿತ್ತು ನನ್ಗೆ? ಸಾನ್ವಿ ಬಗ್ಗೆ ಇಷ್ಟೊಂದು ನೆಗ್ಲೆಕ್ಟ್ ಮಾಡಿದ್ನ? ಅವಳ ಜೊತೆ ಇದ್ದು ಅವಳನ್ನ ನೋಡ್ಕೋತೀನಿ ಅಂದವನು ಅವಳ ಜೊತೆ ಇದ್ದು ಕೂಡ ಅವಳ ಬಗ್ಗೆ ಗಮನ ಕೊಡ್ಲಿಲ್ವಾ? ಈಗೇನೋ ನಿಶಾಯಿಂದ ಮನಸ್ಸು ಕೆಟ್ಟಿದೆ, ಆದ್ರೆ ಸಾನ್ವಿಗೆ ಗಾಯ ಆದ ಟೈಮ್ನಲ್ಲಿ ಏನಾಗಿತ್ತು ನನ್ಗೆ? ಅಂದ್ರೆ ನಾನು ಆಗ್ಲೂ ಕೂಡ ನಿಶಾ ಪ್ರೀತಿ ಗುಂಗಲ್ಲಿ ತೇಲಾಡ್ತಿದ್ನ? ಅದಕ್ಕೆ ನನ್ಗೆ ಸಾನ್ವಿ ಕಂಡೀಷನ್ ಸೀರಿಯಸ್ನೆಸ್ ಅರ್ಥ ಆಗ್ಲಿಲ್ವಾ? ನಾನ್ ಯಾಕೆ ಇಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಂಡೆ? ಈಗ ಕೂಡ ಅವಳ ಜೊತೆ ಕೆಟ್ಟದಾಗೆ ನಡ್ಕೋತಿದ್ದೀನಿ. ಆ ಹುಡುಗರ ಭವಿಷ್ಯದ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ ಅವರ ಬಿಡುಗಡೆ ಆಗ್ಬೇಕು ಅಂತ ನಿರ್ಧಾರ ತಗೊಂಡಿತ್ತು. ಈಗ ಅವರು ಜೈಲಿಗೆ ಹೋದ್ರೆ ಅವರು ಹೊರಗೆ ಬರುವಷ್ಟರಲ್ಲಿ ಅವರ ಅರ್ಧ ಜೀವನ ಮುಗಿದಿರುತ್ತೆ. ಆಮೇಲೆ ಅವರ ಜೀವನ, ಅವರ ತಂದೆ ತಾಯಿ ಪರಿಸ್ಥಿತಿ, ಅದು ಅಲ್ಲದೆ ಆ ಹುಡುಗರು ಬದಲಾಗಿದ್ದಾರೆ ಅಂತ ಸಂಜು ಹೇಳ್ದ ಅಲ್ವಾ? ನಾನು ಒಬ್ಬ ಮನುಷ್ಯನಾಗಿ ಇದೆಲ್ಲವನ್ನು ಯೋಚನೆ ಮಾಡ್ಬೇಕಲ್ವಾ? ಅಷ್ಟೆಲ್ಲ ಹೇಳಿದ್ರು ನಾನ್ಯಾಕೆ ಅಷ್ಟು ಓವರ್ ಆಗಿ ಬಿಹೇವ್ ಮಾಡ್ದೆ? ಆದ್ರೆ ಅದು ನಿಜವಾದ ಕಾರಣ ಅಲ್ಲ. ಅಂದ್ರೆ ನಾನು ನನ್ನ ಪ್ರೀತಿ ಸೋತಿದೆ, ನಿಶಾ ಮೋಸ ಮಾಡಿದ್ಲು ಅನ್ನೋದನ್ನ ಸಹಿಸೋಕೆ ಆಗದೆ ಆ ನೋವನ್ನ, ಕೋಪ, ಅಸಮಾಧಾನನ ಎಲ್ಲರ ಮೇಲೆ ತೋರಿಸ್ತಿದ್ದೀನ? ಅದರಲ್ಲೂ ನಿಶಾ ಮೇಲಿನ ಕೋಪನ ಸಾನ್ವಿ ಮೇಲೆ ತೋರಿಸ್ತಿದ್ದೀನ? ಅಂದ್ರೆ ನಾನು ನಿಶಾ ಮಾಡಿದ ಮೋಸಕ್ಕೆ ಬಲಿಯಾದವನ ತರ ನನ್ನ ಮೇಲಿನ ಕಂಟ್ರೋಲ್ ಕಳ್ಕೊಂಡು ಹೀಗೆಲ್ಲ ಆಡ್ತಿದ್ದೀನ? ನೋ ನೋ, ಹೀಗಾದ್ರೆ ನನ್ನಿಂದ ಎಲ್ಲರ ನೆಮ್ಮದಿ ಹಾಳಾಗುತ್ತೆ. ಹಾಗಾಗ್ಬಾರ್ದು, ನನ್ನಿಂದ ಯಾರಿಗೂ ನೋವಾಗ್ಬಾರ್ದು, ಅದರಲ್ಲೂ ಸಾನ್ವಿಗೆ ನನ್ನಿಂದ ನೋವಾಗ್ಬಾರ್ದು. ಇಷ್ಟು ದಿನ ಅಲ್ಲ, ಇಷ್ಟು ವರ್ಷ ಆಗಿದ್ದೇ ಸಾಕು. ಇನ್ಮೇಲೆ ಅವಳು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು. ಆದಷ್ಟು ಬೇಗ ನಿತಿನ್ ಸಾನ್ವಿ ಮದ್ವೆ ಮಾಡಿ ಮುಗಿಸ್ಬೇಕು ಅಂದುಕೊಳ್ಳುತ್ತಿದ್ದವನ ಯೋಚನೆಯನ್ನು ನಿತಿನ್ ಫೋನ್ ಕಾಲ್ ಡಿಸ್ಟರ್ಬ್ ಮಾಡಿತ್ತು. ಕಾಲ್ ರಿಸೀವ್ ಮಾಡಿದ ವಿಕ್ರಮ್, ನಿತಿನ್, ಈಗ ತಾನೇ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಇನ್ನು ತಡ ಮಾಡೋದು ಬೇಡ. ಆದಷ್ಟು ಬೇಗ ನಿನ್ನ ಅಪ್ಪ ಅಮ್ಮನನ್ನು ನಮ್ಮ ಮನೆಗೆ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡ್ಕೋ, ಸಾಧ್ಯ ಆದ್ರೆ ಈ ಭಾನುವಾರನೇ ಪ್ರಯತ್ನ ಮಾಡು ಎಂದಾಗ ನಿತಿನ್ ವಿಕ್ರಮ್ಗೆ ಸಮಾಧಾನ ಮಾಡಬೇಕೆಂದು ಕಾಲ್ ಮಾಡಿದವನು ಅವನು ಹೇಳಿದ ವಿಷಯ ಕೇಳಿ ಶಾಕ್ನಲ್ಲಿ ಏನು ಮಾತನಾಡಬೇಕೆಂದು ತಿಳಿಯದೆ ಅವನ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ವಿಕ್ರಮ್, ಮಾತಾಡೋ, ಈ ಭಾನುವಾರ ಕರ್ಕೊಂಡು ಬರ್ತೀಯಾ? ನಿತಿನ್, ವಿಕ್ರಮ್, ಸಾನ್ವಿಗೆ ಇವತ್ತು ಮತ್ತೆ ಪೆಟ್ಟಾಗಿದೆ ಅನ್ನೋ ವಿಷಯ ನಿನ್ಗೆ ಗೊತ್ತಿದೆ ಅಲ್ವಾ ಎಂದು ಅನುಮಾನದಲ್ಲಿ ಕೇಳಿದ. ಆಗ ವಿಕ್ರಮ್, ಹೋ ಹೌದಲ್ವಾ, ಸರಿ ಈ ವಾರ ಬೇಡ, ಮುಂದಿನ ವಾರ ಖಂಡಿತ ಕರ್ಕೊಂಡು ಬರಲೇಬೇಕು, ಲೇಟ್ ಮಾಡೋದು ಬೇಡ, ಸರಿ ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಆಮೇಲೆ ಕಾಲ್ ಮಾಡ್ತೀನಿ ಎಂದವನು ಅವನ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿದ. ಪಲ್ಲವಿಗೆ ಕಾಲ್ ಮಾಡಿ, ಪಲ್ಲವಿ ಸಾರಿ ಕಣಮ್ಮ, ನಾನು ಹಾಗೆ ಬಿಹೇವ್ ಮಾಡಿದ್ದಕ್ಕೆ, ನನಗೆ ಪಂಕಜ್ ಹಾಗೆ ನಡ್ಕೊಂಡಿದ್ದಕ್ಕೆ ನಿಜವಾದ ಕಾರಣ ಗೊತ್ತಿರ್ಲಿಲ್ಲ. ಅದು ಅಲ್ಲದೆ ನಾನು ನಡ್ಕೊಂಡಿದ್ದು ತಪ್ಪು, ಆದ್ರೆ ನಾನು ಯಾಕೆ ಹಾಗೆ ನಡ್ಕೊಂಡೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅಪ್ಪ ಶರಣ್ಯ ಇವತ್ತು ತಾನೇ ಬಂದಿದ್ರು, ನನ್ನಿಂದ ನಿಮ್ಮೆಲ್ಲರ ನೆಮ್ಮದಿ ಹಾಳಾಯ್ತು ಅಂತ ಮನಸ್ಸಿಗೆ ತುಂಬಾ ನೋವಾಗ್ತಿದೆ. ಸಾನ್ವಿ ಹೇಗಿದ್ದಾಳೆ, ಅವಳ ವಿಷಯ ರಾಹುಲ್ ಹೇಳ್ದ ನನ್ಗೆ, ಈಗ್ಲೇ ಅವಳನ್ನ ನೋಡ್ಬೇಕು ಅನ್ನಿಸ್ತಿದೆ, ಆದ್ರೆ ನಾನು ನಡ್ಕೊಂಡ ರೀತಿಗೆ ನಿಮ್ಗೆಲ್ಲ ಮುಖ ತೋರ್ಸಕ್ಕೂ ನಾಚಿಕೆ ಆಗ್ತಿದೆ ಎಂದಾಗ ಇವನ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಪಂಕಜ್, ವಿಕ್ರಮ್ ಅಷ್ಟು ಹೆಸಿಟೇಟ್ ಮಾಡ್ಕೋಬೇಡ, ಇದು ನಿನ್ನ ಮನೆ ಕಣೋ, ನಾವೆಲ್ಲ ನಿನ್ನೋರೆ, ನೀನು ಹಾಗೆ ನಡ್ಕೊಂಡೆ ಅಂತ ನಮ್ಗೆ ಬೇಜಾರಿಲ್ಲ, ಮೊದ್ಲು ಮನೆಗೆ ಬಾ, ಆಮೇಲೆ ಮಾತಾಡೋಣ, ಬೇಗ ಬಾ ಎನ್ನುತ್ತಾ ಕಾಲ್ ಕಟ್ ಮಾಡಿದ. ಪಲ್ಲವಿ, ಗಂಗಮ್ಮ ಒಳ್ಳೆ ಅಡ್ಗೆ ಮಾಡೋಕೆ ಹೇಳು, ವಿಕ್ರಮ್ ಕೋಪ ಕಡಿಮೆ ಆಗಿದೆ, ಇಲ್ಲಿಗೆ ಬರ್ತಿದ್ದಾನೆ, ಶರಣ್ಯ ಕೂಡ ಬಂದಿದ್ದಾಳೆ, ಜೊತೆಗೆ ಸಾನ್ವಿ ಕೂಡ ಇದ್ದಾಳೆ, ಮತ್ತು ರಮ್ಯಾ, ರಾಹುಲ್, ನಿತಿನ್, ನೀತು ಎಲ್ಲರನ್ನೂ ಮನೆಗೆ ಕರಿತೀನಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ತುಂಬಾ ದಿನ ಆಗಿದೆ ಎಂದಾಗ ಪಲ್ಲವಿ ಖುಷಿಯಿಂದ ಸರಿ ಪಂಕಜ್, ಎಲ್ಲರನ್ನೂ ಕರಿ ಎನ್ನುತ್ತಾ ಅಡುಗೆ ಮನೆ ಕಡೆ ಹೋದಳು. ಪಂಕಜ್ ತನ್ನ ಫೋನ್ ತೆಗೆದುಕೊಂಡು ರಾಹುಲ್ಗೆ ಕಾಲ್ ಮಾಡಿ, ವಿಕ್ರಮ್ ಕಾಲ್ ಮಾಡಿದ್ದ, ಸಮಾಧಾನ ಆಗಿದ್ದಾನೆ, ಪಾಪ ಕಣೋ ಅವನು.
ತನಗಾದ ನೋವನ್ನು ಮರೆಯೋಕಾಗದೆ ಒದ್ದಾಡ್ತಾ ಇದ್ದಾನೆ. ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಸ್ವಲ್ಪ ಹೊತ್ತಾದ್ರೂ ಅವನು ಎಲ್ಲವನ್ನೂ ಮರಿತಾನೆ. ಹಾಗೆ ಇನ್ನೊಂದು ವಿಷಯ, ನಿಶಾ ವಿಷಯ ಸಾನ್ವಿಗೆ ಗೊತ್ತಾಗ್ಬಾರ್ದು, ಅದು ವಿಕ್ರಮ್ ರಿಕ್ವೆಸ್ಟ್, ನೆನಪಿರಲಿ. ಸರಿ, ಬಂದ್ಮೇಲೆ ಮಾತಾಡೋಣ. ರಾತ್ರಿ ರಮ್ಯನ ಕರ್ಕೊಂಡು ಮನೆಗೆ ಬಾ, ಎಲ್ರೂ ಒಟ್ಟಿಗೆ ಸೇರಿ ತುಂಬಾ ದಿನ ಆಯ್ತು. ಶರಣ್ಯ ಬಂದಿದ್ದಾಳೆ ಅಲ್ವಾ, ಅವಳಿಗೆ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ ಎಂದಾಗ ರಾಹುಲ್ ಸರಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ನಂತರ ನಿತಿನ್ಗೆ ಕಾಲ್ ಮಾಡಿ ನಿತಿನ್ ವಿಕ್ರಮ್ ಕಾಲ್ ಮಾಡಿದ. ಅವನ ಕೋಪ ಕಡಿಮೆ ಆಗಿದೆ, ಮನೆಗೆ ಬರ್ತಿದ್ದಾನೆ, ನೀನು ರಾತ್ರಿ ಮನೆಗೆ ಬಾ, ಹಾಗೆ ಅಲ್ಲಿ ನೀತು ಇದ್ರೆ ಫೋನ್ ಕೊಡು ಎಂದಾಗ ನಿತಿನ್ ಫೋನ್ ಲೌಡ್ ಸ್ಪೀಕರ್ಗೆ ಹಾಕಿ ಏಳು ಕೇಳಿಸ್ಕೊತಾರೆ ಎಂದಾಗ ಪಂಕಜ್, ನೀತು ಇವತ್ತು ನೀನು ನಮ್ಮನೆಗೆ ಬಾರಮ್ಮ, ನನ್ನ ತಂಗಿ ಬಂದಿದ್ದಾಳೆ, ನಿಮ್ಗೆಲ್ಲ ಅವಳ ಪರಿಚಯ ಮಾಡಿಸ್ತೀನಿ ಎಂದ. ಆಗ ನೀತು ಸರಿ ಸರ್ ಬರ್ತೀನಿ, ಆದ್ರೆ ನಿಮ್ಮನೆ ಅಡ್ರೆಸ್ ಎಂದಳು ನಿಧಾನವಾಗಿ. ಅದಕ್ಕೆ ನಿತಿನ್ ಸರಿ ಬಿಡು ಪಂಕಜ್, ನೀತು ನನ್ ಜೊತೆ ಬರ್ತಾಳೆ, ನಾನು ಕರ್ಕೊಂಡು ಬರ್ತೀನಿ. ಪಂಕಜ್ ಓಕೆ ಹಾಗೆ ಮಾಡು, ಆದ್ರೆ ಬೇಗ ಬನ್ನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಮುಂದೇನು ತಿಳ್ಕೋಬೇಕು. ಕತೆಗಾಗಿ ಕಮೆಂಟ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.